ವೀಕ್ಷಣೆಯನ್ನು ಮಾಡ್ತಾ ಇರುವ ಸಹೋದರ ಸಹೋದರಿಗೂ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ಇವತ್ತಿನ ಚಿಂತೆಗಾಗಿ ನಾವು ಆದಿಕಾಂಡ 4ನೇ ಅಧ್ಯಾಯ 5ನೇ ವಚನವನ್ನ ನಾವು ನೋಡುವಂತರಾಗೋಣ. ಯೆಹೋವನು ಹೇಬೆಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿದನು. ನಾನು ಇವತ್ತು ಈ ವಾಕ್ಯವನ್ನು ಮೂಲವಾಗಿ ತೆಗೆದುಕೊಂಡು ಮಾತಾಡ್ತಾ ಇದ್ದೀನಿ. ಏನಂದ್ರೆ, ಯೆಹೋವನು ಹೇಬೆಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿದನು. ನಾವು ಇಲ್ಲಿ ಮೊದಲನೇದಾಗಿ ನೋಡಬೇಕಾದ್ರೆ, ಆದಾಮ್ ಮತ್ತು ಅವಳಿಗೆ ಮೊದಲನೇ ಸಂತತಿಯಾದ ಕಾಯನನ್ನು ಹುಟ್ಟುತ್ತಾನೆ. ಎರಡನೇದಾಗಿ ಅವನ ತಮ್ಮನಾದ ಏನ್ ಮಾಡ್ತಾನೆ, ಏಬೇಲನು ಹುಟ್ಟುವಂತಾರೆ. ಇಬ್ಬರು ಹುಟ್ಟಿ ಬೆಳೆದ ನಂತರ ಕಾಯನನು ತೋಟದ ಕೆಲಸ, ಬೀಜದ ಕೆಲಸ, ಬಿತ್ತನೆ ಕೆಲಸವನ್ನ ಮಾಡುವಂತ ಮನುಷ್ಯನಾಗ್ತಾನೆ. ಅವನ ತಮ್ಮನಾದ ಏಬೇಲನು ಕುರಿ ಕಾಯುವ ಉದ್ಯೋಗಕ್ಕೆ ಬರ್ತಾನೆ. ಇಲ್ಲಿ ಇಬ್ಬರು ಒಂದು ಡಿಸೈಡ್ ಮಾಡಿ ದೇವರಿಗೆ ಏನ್ ಮಾಡಬೇಕು, ಕಾಣಿಕೆಯನ್ನ ತೆಗೆದುಕೊಂಡು ಹೋಗಿ ಯೆಹೋವನಿಗೆ ಸಮರ್ಪಿಸಬೇಕು ಅಂತ ಹೇಳಿ ತನ್ನ ಮನಸ್ಸುಗಳಲ್ಲಿ ಅವರು ಡಿಸೈಡ್ ತಗೊಂಡು ಇಬ್ಬರು ಕಾಣಿಕೆಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಕಾಯನನು ತನಗೆ ಇಷ್ಟ ದೇವರ ಹೊಲದಲ್ಲಿ ಬೆಳೆದ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಹೋಗ್ತಾನೆ. ಏಬೇಲನು ಕುರಿಯನ್ನು ತೆಗೆದುಕೊಂಡು ದೇವರಿಗೆ ಏನ್ ಮಾಡ್ತಾನೆ, ಚೊಚ್ಚಲ ಕುರಿಯನ್ನು ದೇವರಿಗೆ ಏನ್ ಮಾಡ್ತಾನೆ, ತೆಗೆದುಕೊಂಡು ಹೋಗಿ ಸಮರ್ಪಣೆ ಮಾಡಿದಾಗ ಅವರ ಇಬ್ಬರ ಕಾಣಿಕೆಯಲ್ಲಿ ದೇವರಿಗೆ ಯೆಹೋವನು ಏಬೇಲನನ್ನು ಅವನ ಕಾಣಿಕೆಯನ್ನು ಮೆಚ್ಚಿದನು. ಯೆಹೋವನು ಕಾಯನನ್ನು ಅವನ ಕಾಣಿಕೆಯನ್ನು ಮೆಚ್ಚಲಿಲ್ಲ ಅಂತ ಇಲ್ಲಿ ವಾಕ್ಯ ನಮಗೆ ತೋರ್ಪಡಿಸುತ್ತೆ. ಯಾಕೆ ದೇವರು ಕಾಯನನ್ನು ಅವನ ಕಾಣಿಕೆಯನ್ನು ಯಾಕೆ ಮೆಚ್ಚಿಲ್ಲ? ಯಾಕೆ ಯೆಹೋವನು ಏಬೇಲನನ್ನು ಅವನ ಕಾಣಿಕೆಯನ್ನು ಮಾತ್ರ ಯಾಕೆ ಮೆಚ್ಚಿದ್ರು ಅಂತ ನೋಡೋದಾದ್ರೆ, ಆ ವಾಕ್ಯದಲ್ಲೇ ಇದೆ. ಏನಂದ್ರೆ, ಯೆಹೋವನು ಮೊದಲು ಏಬೇಲನನ್ನು ಏನ್ ಮಾಡ್ತಾರಂತೆ, ಇಷ್ಟ ಬೀಳ್ತಾರೆ, ಆಮೇಲೆ ಅವನ ಕಾಣಿಕೆಯನ್ನು ಏನ್ ಮಾಡ್ತಾರೆ, ಇಷ್ಟ ಬೀಳ್ತಾರೆ ಅಂತ ಇಲ್ಲಿ ದೇವ್ರ ವಾಕ್ಯ ಹೇಳ್ತಾರೆ. ಹಂಗಾದ್ರೆ ಏಬೇಲನನ್ನು ದೇವರನ್ನು ಮೆಚ್ಚಿಸುವಂತ ಸ್ವಭಾವ ನನ್ನಲ್ಲಿ ಏನಿತ್ತು ಅಂತ ನಾವು ತಿಳಿದುಕೊಳ್ಳೋದಾದ್ರೆ, ಈ ಪಾಯಿಂಟ್ ನೀವು ಮನಸ್ಸಲ್ಲಿ ಇಟ್ಕೊಂಡು ವಿಮೋಚನೆ ಕಂಡ 13ನೇ ಅಧ್ಯಾಯ 12ರಲ್ಲಿ ನೋಡೋದಾದ್ರೆ, ದೇವರು ಏನು ಮಾಡ್ತಾ ಇದ್ದಾರೆ, ನೀವು ನನಗೆ ಕಾಣಿಕೆಯನ್ನು ಏನನ್ನ ಸಮರ್ಪಿಸುವುದಾದರೆ ಯಾವ ತರ ಸಮರ್ಪಿಸಬೇಕಾದ್ರೆ, ಮೊದಲನೆಯ ಪ್ರಪ್ರಥಮ ಭಾಗವನ್ನು ಏನ್ ಮಾಡಬೇಕು, ಗಂಡಾದ ಪ್ರಾಣಿಯನ್ನು ನನಗೇನ್ ಮಾಡಬೇಕು, ನೀವು ಕೊಡಬೇಕು. ಅದೇ ರೀತಿ ಯಾಜಕ ಕಂಡ 22:17 ನೋಡೋದಾದರೆ ದೇವರೇನ್ ಹೇಳ್ತಾ ಇದ್ದಾರೆ, ನೀವು ಕೊಡುವ ಗಂಡಾದ ಪ್ರಾಣಿ ಮೊಟ್ಟ ಮೊದಲ ಭಾಗವನ್ನು ನೀವು ಕೊಡುತ್ತೀರಲ್ಲ, ಆ ಭಾಗ ಯಾವ ತರ ಇರಬೇಕಂದ್ರೆ ಒಳ್ಳೇದಾಗಿಯೂ ಏನು ಪೂರ್ಣಾಂಗವಾಗಿಯೂ ಏನು ಕುಂದು ಕೊರತೆ ಇಲ್ಲಂತ ಒಂದು ಪ್ರಾಣಿಯನ್ನ ಏನ್ ಮಾಡ್ಬೇಕು, ನೀವು ನನಗೆ ಬಲಿಯಾಗಿ ನೀವು ಅರ್ಪಿಸುವುದಾದ್ರೆ ಅದು ತುಂಬಾ ಒಳ್ಳೇದು ಅಂತ ಹೇಳಿ ಏನ್ ಮಾಡ್ತಾರೆ ದೇವ್ರು ಹೇಳ್ತಾರೆ. ಇಲ್ಲಿ ನಾವು ವೀಕ್ಷಣೆ ಮಾಡೋದಾದ್ರೆ, ಇಲ್ಲಿ ಆದಿಕಾಂಡ 4ನೇ ಅಧ್ಯಾಯದಲ್ಲಿ ಈ ತರ ಬಲಿಯನ್ನ ಏನ್ ಮಾಡ್ತಾನೆ ಈ ಏಬೇಲನು ಕೊಡ್ತಾನೆ.
ಎಷ್ಟೋ ಮುಂದೆ ದೇವರು ಬರೆದಿರುವ ಒಂದು ವಾಕ್ಯವನ್ನ, ಆ ತರ ಬಲಿಯನ್ನ ಹೇಗೆ ಏಬೇಲನು ಗೊತ್ತಾಗಿ ದೇವರಿಗೆ ಇಷ್ಟ ಆಯಿತು ಅಂತ ನಾವು ನೋಡೋದಾದ್ರೆ, ಏಬೇಲನು ದೇವರನ್ನು ಏನ್ ಮಾಡ್ತಾ ಇದ್ದಾನೆ, ಅಷ್ಟು ಪ್ರೀತಿ ಮಾಡುವಂತನಾಗಿದ್ದಾನೆ. ಇವತ್ತು ಅನೇಕರು ಲೋಕದಲ್ಲಿ ತನ್ನ ಗಂಡನಿಗಾಗ್ಲಿ ತನ್ನ ಮಕ್ಕಳಿಗಾಗಲಿ ಮುಂದೆ ಅವ್ರಿಗೇನಾಗಿರುತ್ತೆ, ಅವರು ಪ್ರೀತಿ ಮಾಡೋದ್ರಿಂದ ಆ ಮನುಷ್ಯನಿಗೆ ಏನ್ ಇಷ್ಟ, ಆ ಮನುಷ್ಯನಿಗೆ ಏನು ಮಾಡಿದ್ರೆ ತುಂಬಾ ಇಷ್ಟ ಅಂತ ಹೇಳಿ ಕೆಲಸ ಕಾರ್ಯಗಳನ್ನು ಮಾಡೋರು ಎಷ್ಟೋ ಜನ ಇದ್ದಿ ಅವರನ್ನು ಮೆಚ್ಚಿಸುವಂತರಾಗಿರ್ತಾರೆ. ಅದೇ ರೀತಿ ಏಬೇಲನನು ಏನ್ ಮಾಡ್ತಾ ಇದ್ದಾನೆ, ಯೆಹೋವನನ್ನ ಅರಿತಿ ಆತನ ಹೃದಯಕ್ಕೆ ಸರಿಯಾಗಿರುವಂತ ಏನು ಮಾಡ್ಬೇಕನ್ನೋದು ಏನಾಗಿದೆ ಏಬೇಲನು ಗೊತ್ತಾಗಿದೆ. ಆದರದಿಂದ ಅವನೇನ್ ಮಾಡ್ತಾನೆ, ತನ್ನ ಚೊಚ್ಚಲದ ಕುರಿಯನ್ನು ಏನ್ ಮಾಡ್ತಾನೆ, ಕೊಬ್ಬಿದ್ದನ್ನು ಪೂರ್ಣಾಂಗ ಉಳ್ಳದನ್ನು ಏನ್ ಮಾಡ್ತಾ ಇದ್ದಾನೆ, ಯೆಹೋವನಿಗೆ ಕಾಣಿಕೆಯಾಗಿ ಏನ್ ಮಾಡ್ತಾ ಇದ್ದಾನೆ, ಸಮರ್ಪಿಸಿದ್ದಾನೆ. ಅದರಿಂದ ಯೆಹೋವನಿಗೆ ಅವನ ಹೃದಯ ಇಷ್ಟ ಆದ ಮೇಲೆ ಅವನ ಕಾಣಿಕೆ ಇಷ್ಟ ಆಯ್ತು. ದೇವರಿಗೆ ಇಲ್ಲಿ ಅವನು ಕುರಿ ಕೊಟ್ಟಿದ್ದು ಪ್ರಮುಖ ಅಲ್ಲ, ಅವನು ಕುರಿಯನ್ನು ಕೊಟ್ಟಿ ದೇವರಿಗೆ ಬಲಿ ಮಾಡಿದ್ದಲ್ಲಿ ದೇವರಿಗೆ ಇಷ್ಟ ಅಲ್ಲ. ಬಲಿಯನ್ನ ದೇವರು ಸ್ವೀಕಾರ ಮಾಡುವ ದೇವರಲ್ಲ. ಮೀಕಾಯನವು ಗ್ರಂಥದಲ್ಲಿ ನಾವು ನೋಡಬೇಕು, 6ನೇ ಅಧ್ಯಾಯ 6ನೇ ವಚನದಿಂದ 8ನೇ ವಚನ ತನಕ ನಾವು ನೋಡುವುದಾದರೆ, ಸ್ವಾಮಿ ನಿನಗೆ ನಾವು ಏನು ಕೊಡಬಲ್ರಿ, ಲಕ್ಷ ಕುರಿಗಳನ್ನು ಕೊಡ್ಲ ನಿನಗೆ, ಯಜ್ಞಗಳನ್ನು ಸಮರ್ಪಿಸಲ ಅಂತ ಕೇಳಿದಾಗ 8ನೇ ವಚನದಲ್ಲಿ ದೇವರು ಹೇಳ್ತಾ ಇದ್ದಾರೆ, ನೀನು ಯಜ್ಞ ಹೋಮ ಅಲ್ಲ ನನಗೆ ಬೇಕಾಗಿರೋದು, ನನಗೆ ಏನು ಬೇಕು ನಿನಗೆ ಗೊತ್ತು, ಸತ್ಯ ಬೇಕು, ನಿಜ ಬೇಕು, ಅಂಥದ್ದು ನಿನಗೆ ಕೊಟ್ರೆ ಸಾಕು, ನಿನ್ನ ಬಲಿ ನನಗೆ ಬೇಡ ಅಂತ 8ನೇ ವಚನದಲ್ಲಿ ನಮ್ಗೆ ಗೊತ್ತಾಗುತ್ತೆ. ದೇವರ ಮಕ್ಕಳೇ, ದೇವರಿಗೆ ಇಷ್ಟವಾಗಿರೋದು ನಿನ್ನ ಹೃದಯ, ನಿನ್ನ ಕಾಣಿಕೆ ಅಲ್ಲ. ಇಲ್ಲಿ ಮತ್ತಾಯನ ಬರೆದ ಸುವಾರ್ತೆ ಪತ್ರಿಕೆಯಲ್ಲಿ ದೇವರು ನೋಡ್ತಾರೆ, ಅನೇಕರು ಏನ್ ಮಾಡ್ತಾರೆ, ದೇವಾಲಯಕ್ಕೆ ಬಂದು ಅನೇಕ ಕಾಣಿಕೆಗಳನ್ನ ಅರ್ಪಿಸ್ತಾ ಇರ್ತಾರೆ. ಆದ್ರೆ ದೇವರು ಪರ್ಟಿಕ್ಯುಲರ್ ಆಗಿ ಒಂದು ಸ್ತ್ರೀ ಆದ ಮುದುಕಿ ಹತ್ರ ನಿಂತಿ ಒಂದು ಮಾತು ಹೇಳ್ತಾರೆ, ಈಕೆಯ ಕಾಣಿಕೆ ತುಂಬಾ ಶ್ರೇಷ್ಠವಾದದ್ದು ಅಂತ. ಯಾಕೆ ಆಕೆ ಹಾಕಿದ್ದು ಎರಡೇ ಎರಡು ಕಾಣಿಕೆ, ಎರಡೇ ಎರಡು ನಾಣ್ಯ, ಅದು ಹೆಂಗೆ ದೇವ್ರಿಗೆ ಇಷ್ಟ ಆಯ್ತು? ಅನೇಕರು ಅನೇಕ ತಂದಾಕಿದ್ರಲ್ಲ. ದೇವರಿಗೆ ಬೇಕಾಗಿರೋದು ನಾವು ಎಷ್ಟು ಕೊಡ್ತೀರಿ ಅಂತಲ್ಲ, ನಿನ್ನ ಹೃದಯ ಯಾವ ರೀತಿ ಕೊಡ್ತಾ ಇದೆ, ನೀನು ಯಾವ ರೀತಿ ದೇವರನ್ನ ಆರಾಧನೆ ಮಾಡ್ತಾ ಇದೀಯ ಅಂತ. ಇಲ್ಲಿ ಕಾಯನನು ಕಾಣಿಕೆ ಅಂದ್ರೆ ಕಾಯನು ಯಾವ ಹೃದಯದಿಂದ ದೇವ್ರಿಗೆ ತಂದು ಕೊಟ್ಟನು, ತನ್ನ ಮನಸ್ಸು ಯಾವ ರೀತಿ ಇತ್ತು ಅನ್ನೋದು ಪ್ರಶ್ನೆ. ದೇವರಿಗೆ ಇಷ್ಟವಾದ ಮನಸ್ಸಿರ್ಬೇಕು. ದೇವರಿಗೆ ಕೊಡುವಂತ ಮನಸ್ಸು ಕೊಟ್ಟಾಗ ಸಂಪೂರ್ಣವಾಗಿ ಏನ್ ಮಾಡಿದ್ನು, ಏಬೇಲನ್ನು ಕೊಟ್ಟನು. ಇವತ್ತು ನಾವು ನೀವು ಯಾವ ಸ್ವಭಾವದಿಂದ ದೇವರನ್ನು ಆರಾಧನೆ ಮಾಡ್ತಾ ಇದ್ದೀರಿ?
ಇವತ್ತು ಅನೇಕರು ಕೇಳ್ತಾರೆ, ನಾನು ಚರ್ಚ್ಗೆ ಹೋಗಿದ್ದೆ, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಆದ್ರೆ ನನ್ನ ಸ್ವರ ಕೇಳ್ತಲ್ಲ ಯಾಕೆ ಅಂತ. ದೇವ್ರ ಮಕ್ಕಳೇ, ಇವತ್ತು ನಿನ್ನ ಹೃದಯ ಯಾವ್ದು ರೀತಿ ಇದೆ? ಇವತ್ತು ಅನೇಕರು ಕಾಯನ ಸ್ವಭಾವ ಉಳ್ಳವರಾಗಿರ್ತೀರಿ. ಯಾವ ರೀತಿ ಅಂದ್ರೆ, ಪಕ್ಕದಲ್ಲಿರೋದನ್ನ ನೋಡಿ ಹೊಟ್ಟೆ ಕಿಚ್ಚು ಬೀಳುವಂತರಾಗಿರ್ತೀರಿ. ಪಕ್ಕದಲ್ಲಿರೋರು ಏನನ್ನ ಸ್ವಲ್ಪ ದೇವ್ರು ಕೊಟ್ರೆ ಅವ್ರಿಗಿಂತ ನಾವು ಹೆಚ್ಚಾಗಿ ಕೊಡುವಂತರಾಗಿದೆ. ಪೈಪೋಟಿಯಲ್ಲಿ ನಮ್ಮ ಜೀವನಗಳನ್ನ ದೇವರಿಗೆ ಮಾಡುವಂತರಾಗಿರ್ತೀರಿ. ನಿನ್ನ ಹೃದಯ ಏನಾಗಿರ್ಬೇಕು? ದೇವರಿಗೆ ಇಷ್ಟ ಆಗಿರ್ಬೇಕು. ಆಗ ದೇವ್ರು ಏನ್ ಮಾಡ್ತಾನೆ? ಇಷ್ಟ ಬೀಳುವಂತನಾಗಿದ್ದಾನೆ. ಯೋಹಾನ ಬರೆದ ಸುವಾರ್ತೆ 4ನೇ ಅಧ್ಯಾಯ 23ನೇ ವಚನದಲ್ಲಿ ದೇವರು ಹೇಳ್ತಾ ಇದ್ದಾನೆ, ಅಂತ ಒಂದು ಕಾಣಿಕೆಯನ್ನು ನಾನು ಏನ್ ಮಾಡ್ತಾ ಇದ್ದೀನಿ, ಎದುರು ನೋಡ್ತಾ ಇದ್ದೀನಿ ಅಂತ. ಎಂತ ಕಾಣಿಕೆ? ಏಬೇಲನಂತ ಹೃದಯ ಉಳ್ಳ ಒಂದು ಕಾಣಿಕೆಯನ್ನ ದೇವರು ಏನ್ ಮಾಡ್ತಾ ಇದ್ದಾನೆ, ಇನ್ನ ತನಕ ಹುಡುಕ್ತಾ ಇದಾರಂತೆ. ಒಂದೇ ಸತಿ ಏಬೇಲನ್ನು ಕೊಟ್ಟಿದ್ದು, ಏಬೇಲನನ್ನು ಕಾಯನನ್ನು ಸಾಯಿಸಿಬಿಟ್ನು. ನಮ್ಮ ತಮ್ಮನ ಕಾಣಿಕೆಯನ್ನು ದೇವರು ಮೆಚ್ಚಿದ್ರು ಅಂತ ಹೇಳಿ ಮಾಡಿದ್ನು. ಈ ಕಾಯನನು ಏಬೇಲನನ್ನ ಸಾಯಿಸಿಬಿಟ್ನು. ಒಂದೇ ಒಂದೇ ಸತಿ ಏನ್ ಮಾಡಿದ್ದು, ಈ ಏಬೇಲನ ಕಾಣಿಕೆಯನ್ನು ಕೊಟ್ಟಿದ್ದು. ಆ ಕಾಣಿಕೆ ಮತ್ತಾಯನ ಬರೆದ ಸುವಾರ್ತೆ ಯೇಸು ಸ್ವಾಮಿ ಬಂದಾಗ ಒಪ್ಕೊಂಡ್ರು, ಅಂತ ಒಂದು ಕಾಣಿಕೆ ಬೇಕು ಅಂತ. ದೇವ್ರು ಇವತ್ತು ಹೇಳ್ತಾ ಇರೋದು ಅಂತ ಕಾಣಿಕೆ, ಅಂತ ಆರಾಧನೆ ನೀವು ನನಗೆ ಸಮರ್ಪಿಸ್ತಾ ಇದ್ದೀರಾ. ಪೂರ್ಣವುಳ್ಳ ಹೃದಯ ನನಗೆ ನೀವು ಸಮರ್ಪಿಸ್ತಾ ಇದ್ದೀರಾ. ನಿಮ್ಮ ಹೃದಯಗಳಲ್ಲಿ ನೀವು ಯಾವ ರೀತಿ ನನ್ನನ್ನು ಆರಾಧನೆ ಮಾಡ್ತಾ ಇದ್ದೀರಾ? ಇವತ್ತು ಒಳ್ಳೆ ಹೃದಯದಿಂದ ನನ್ನ ಆರಾಧನೆ ಮಾಡ್ತಾ ಇದ್ದೀರಾ? ನಿಮ್ಮ ಹೃದಯಗಳು, ನಿಮ್ಮ ಸ್ವಭಾವಗಳು ಒಳ್ಳೆದಿಂದ ನೀವು ನನಗೆ ಆರಾಧನೆ ಮಾಡ್ತಾ ಇದ್ದೀರಾ? ನಿಮ್ಮ ಹೃದಯಗಳು ದೇವರಿಗೆ ಫಸ್ಟ್ ಏನಾಗಿರ್ಬೇಕು? ಇಷ್ಟ ಆಗ್ಬೇಕು. ಆಮೇಲೆ ನಾವು ಮಾಡುವ ಕ್ರಿಯೆಗಳು ಏನಾಗುತ್ತೆ? ದೇವ್ರಿಗೆ ಇಷ್ಟವಾಗುತ್ತೆ. ದೇವರ ಮಕ್ಕಳೇ, ಮೊದಲು ನಮ್ಮ ಹೃದಯವನ್ನು ಶುದ್ಧಿಪಡಿಸ್ಕೋಬೇಕು. ಮೊದಲು ದೇವರಿಗೆ ಇಷ್ಟವಾದ ಏನಾಗಿರ್ಬೇಕು? ಹೃದಯವನ್ನು ನಾವು ಮಾಡಿಸ್ಬೇಕು. ಮೊದಲು ನಮ್ಮನ್ನು ನಾವು ಏನ್ ಮಾಡ್ಬೇಕು? ದೇವರಿಗೆ ಇಷ್ಟವಾಗಿ ಮಾರ್ಕೊಳ್ಬೇಕು. ಆಮೇಲೆ ನಿಮ್ಮ ಕಾಣಿಕೆಗಳು, ನಮ್ಮ ಆರಾಧನೆಗಳು ಇವತ್ತು ನಾವು ಮಾಡುವಾಗ ದೇವರಿಗೆ ಇಷ್ಟ ಆಗಿ ನಾವು ಆರಾಧನೆ ಮಾಡ್ತಾ ಇದ್ದೀರಾ? ನಮ್ಮ ಹೃದಯ ಯಾವ ರೀತಿ ದೇವರಿಗೆ ಆರಾಧನೆ ಮಾಡ್ತಾ ಇದೆ? ಮೆಚ್ಚಿಸುವ ಆರಾಧನೆ ಇದೆಯಾ ನಮ್ಮಲ್ಲಿ? ಮೆಚ್ಚಿಸುವ, ದೇವರಿಗೆ ಮೆಚ್ಚಿಸುವ ಒಂದು ಸ್ವಭಾವ ಉಳ್ಳವರಾಗಿದ್ದೀರಾ ನಾವು? ನೀತಿಯಿಂದ ನಾವು ಬದುಕ್ತಾ ಇದ್ದೀರಾ? ದೇವ್ರಿಗೆ ಇಚ್ಛ, ದೇವರು ಹೇಳಿರೋ ಆ ವಿಧಿಗಳನ್ನು ನಾವು ಅನುಸರಿಸಿ ನಡೆಸ್ತಾ ಇದ್ದೀರಾ? ದೇವರು ಹೇಳಿದ ಆಜ್ಞೆಗಳನ್ನು ನಾವು ಕೈಗೊಂಡು ದೇವರಿಗೆ ಇಷ್ಟ ರೀತಿಯಲ್ಲೇ ನಾವು ನಡೆಯುತ್ತಾ ಇದ್ದೀರಾ? ಇದು ನನ್ನ ದೇವರ ಮಕ್ಕಳೇ ನಾವು ತಿಳಿದುಕೊಳ್ಬೇಕಾಗಿದೆ. ದೇವರ ಮಕ್ಕಳೇ, ನಾವು ಏನನ್ನ ಕಾಯನ ಸ್ವಭಾವ ಉಳ್ಳವರಾಗಿ ಫಸ್ಟು ನಮ್ಮನ್ನ ನಾವು ಏನಾಗಬೇಕು? ದೇವರಿಗೆ ಸಮರ್ಪಿಸಿ ಒಳ್ಳೆ ಒಂದು ಪಾತ್ರೆಯಾಗಿ ಮಾರ್ಪಡಿಸ್ಬೇಕು. ಇವತ್ತು ಅನೇಕರು ಕಾಯನ ಸ್ವಭಾವ ಉಳ್ಳವರಾಗಿರ್ತಾರೆ. ವೀಕ್ಷಣೆ ಮಾಡುವ ದೇವರ ಮಕ್ಕಳೇ, ಇವತ್ತು ನಾವು ನಮ್ಮ ಜೀವಿತಗಳಲ್ಲಿ, ನಮ್ಮ ಹೃದಯಗಳಲ್ಲಿ ದೇವರಿಗೆ ಆರಾಧನೆ ಬಂದಾಗ ನಾವು ಏನನ್ನ ಕಾಯನ ಸ್ವಭಾವದಲ್ಲಿದ್ದೀರಾ? ನಮ್ಮಲ್ಲಿ ಅನೇಕ ಕುಂದು ಕೊರತೆಗಳನ್ನು ಇಟ್ಕೊಂಡು ದೇವರನ್ನು ಆರಾಧನೆ ಮಾಡ್ತಾ ಇದ್ದೀರಾ? ಅಂತ ಒಂದು ಸ್ವಭಾವ ನಮ್ಮಲ್ಲಿದ್ರೆ, ಅಂತ ಒಂದು ಹೃದಯ ಇದ್ರೆ, ಅಂತ ಒಂದು ಆಲೋಚನೆ ನಮಗಿದ್ರೆ, ದೇವರೇ ಅಪ್ಪ ಇವತ್ತು ತೆಗೆದಾಕಿ ಸ್ವಾಮಿ, ಈ ಮೆಸೇಜ್ ಮುಖಾಂತರ ಸ್ವಾಮಿ ನಮಗೆ ಏಬೇಲನ ಹೃದಯವನ್ನು ಕೊಡು ಸ್ವಾಮಿ.
ನಿನ್ನನ್ನು ಒಳ್ಳೆ ರೀತಿ ಸ್ವಾಮಿ, ಒಳ್ಳೆ ಹೃದಯದಿಂದ ಸ್ವಾಮಿ, ಪೂರ್ಣ ಹೃದಯದಿಂದ ಸ್ವಾಮಿ, ಒಳ್ಳೆ ನಿನಗೆ ಇಷ್ಟ ಆಗುವ ಪಾತ್ರೆಯಾಗಿ ಆರಾಧನೆಯಾಗಿ ನಮ್ಮನ್ನು ಮಾರ್ಪಡಿಸು ಸ್ವಾಮಿ. ನಮ್ಮ ಸ್ವಭಾವಗಳನ್ನು ಚೇಂಜ್ ಮಾಡು ಸ್ವಾಮಿ. ಹೇಗೆ ಸ್ವಾಮಿ ಹೇಬೆಲನನ್ನು ಮತ್ತು ಅವನ ಕಾಣಿಕೆಯನ್ನು ಮೆಚ್ಚಿದ ಸ್ವಾಮಿ, ಅದೇ ರೀತಿ ಸ್ವಾಮಿ ನನ್ನನ್ನು ಇವತ್ತು ಮೆಚ್ಚು ಸ್ವಾಮಿ, ನನ್ನ ಹೃದಯವನ್ನು ಮೆಚ್ಚು ಸ್ವಾಮಿ ಕರ್ತನೆ. ಆಗ ನೀನು ಮಾಡುವುದೆಲ್ಲ ಏನಾಗುತ್ತೆ? ದೇವರಿಗೆ ಇಷ್ಟವಂತಾಗುತ್ತೆ. ಯಾಕೆ ಇಷ್ಟ ಆಗುತ್ತೆ ಅಂದ್ರೆ, ನೀನು ದೇವರನ್ನ ಆಲ್ರೆಡಿ ಕಂಡುಕೊಂಡು ಬಿಟ್ಟಿರ್ತೀಯ, ದೇವರಿಗೆ ಯಾವ್ದು ಇಷ್ಟ ಅಂತ ನಿನಗೆ ಆಲ್ರೆಡಿ ಗೊತ್ತಾಗುತ್ತೆ. ಆಗ ನೀನು ಮಾಡುವ ಕ್ರಿಯೆಗಳೆಲ್ಲ ಏನಾಗುತ್ತೆ? ದೇವರಿಗೆ ಇಷ್ಟ ಆಗುತ್ತೆ. ದೇವರ ಮಕ್ಕಳೇ, ಇವತ್ತು ನಾವು ನೀವು ತೀರ್ಮಾನ ತೆಗೆದುಕೊಳ್ಬೇಕಾಗಿರೋದಂಗೆ, ನಾವು ಕಾಯನ ಸ್ವಭಾವ ಇದ್ರೆ ಸ್ವಾಮಿ ನಮ್ಮಿಂದ ತೆಗೆದಾಕಿ ಸ್ವಾಮಿ. ಒಂದೇ ಸತಿ ಕರ್ತನೆ ಅಪ್ಪ ಏಬೇಲನು ಹೇಗೆ ಸ್ವಾಮಿ ಕರ್ತನೆ ಬಲಿಯನ್ನು ಕೊಟ್ಟಿ ಕರ್ತನೆ ಸತ್ತೋದನು ಸ್ವಾಮಿ, ಆದ್ರೂ ಅವನ ಆರಾಧನೆ ಅಷ್ಟು ಮಹಿಮೆ ಆಗಿತ್ತು ಸ್ವಾಮಿ. ಅಂತ ಒಂದು ಆರಾಧನೆ, ಅಂತ ಒಂದು ಕರ್ತನೆ ಅಪ್ಪ ಸಮರ್ಪಣೆ ನಮ್ಮ ಜೀವಿತದಲ್ಲಿ ಒಂದ್ಸತಿ ಕೊಡಬೇಕು ಸ್ವಾಮಿ. ಕಾಯನ ತರ ಸ್ವಾಮಿ ಪ್ರತಿನಿತ್ಯ ಕಾಣಿಕೆ ಕೊಟ್ರು ಅದನ್ನು ನೀನು ಮೆಚ್ಚುವನಲ್ಲ ಸ್ವಾಮಿ. ಹೊಟ್ಟೆ ಕಿಚ್ಚಿದನೋ ಅನೇಕ ಕೆಟ್ಟ ಸ್ವಭಾವಗಳಿಂದ ನಿನಗೆ ಡೈಲಿ ನಾವು ಏನು ಮಾಡಿದ್ರು ಸ್ವಾಮಿ ಅದು ನಿನಗೆ ಇಷ್ಟ ಆಗಲ್ಲ ಸ್ವಾಮಿ. ಅಂತ ಒಂದು ಕಾಣಿಕೆಯೋ ಅಂತ ಒಂದು ಆರಾಧನೆಯನ್ನ ಸಾಯೋ ತನಕ ಮಾಡಿದ್ರು ಸ್ವಾಮಿ ನಿನಗೆ ಇಷ್ಟ ಆಗಲ್ಲ ಸ್ವಾಮಿ. ಆದ್ರೆ ಒಂದು ಸತಿ ಸ್ವಾಮಿ ಜೀವಿತದಲ್ಲಿ ಸ್ವಾಮಿ ಏಬೇಲನ ತರ ಸ್ವಾಮಿ ಕರ್ತನೆ ಆರಾಧನೆ ಮಾಡಬೇಕು ಸ್ವಾಮಿ. ಏಬೇಲನ ತರ ಸ್ವಾಮಿ ಕಾಣಿಕೆಯನ್ನು ಸಮರ್ಪಿಸಬೇಕು ಸ್ವಾಮಿ, ನನ್ನನ್ನೇ ನಿನಗೆ ಸ್ವಾಮಿ ಅಂತ ದೇವರನ್ನ ಕೇಳುವುದಾದರೆ ದೇವರು ಖಂಡಿತ ಆ ಏಬೇಲನ ಹೃದಯವನ್ನು ಕೊಡುವಂತನಾಗಿದ್ದಾನೆ. ನಮ್ಮಲ್ಲಿ ಆ ಕಾಯನ ಸ್ವಭಾವವನ್ನು ತೆಗೆದಾಕಿ ದೇವರು ಏಬೇಲನ ಸ್ವಭಾವವನ್ನು ಕೊಡ್ತಾನೆ. ಆಗ ದೇವರು ಯೆಹೋವನು ನಿನ್ನನ್ನು ಮತ್ತು ನಿನ್ನ ಕಾಣಿಕೆಯನ್ನು ಏನಾಗಿರ್ತಾನೆ, ಮೆಚ್ಚುವಂತನಾಗಿದ್ದಾನೆ ಅಂತೇಳಿ ಈ ವಾಕ್ಯವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದೇವರ ಮಕ್ಕಳೇ, ವೀಕ್ಷಣೆ ಮಾಡಿದ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆ.